ಮೂವತ್ತೈದು ವರ್ಷದ ಗಿರೀಶ ಅಲಿಯಾಸ್ ರೆಹಾನ್ ಅಹಮದ್ ಅನ್ನೋನು ಬೆಂಗಳೂರಿನ ಐಷಾರಾಮಿ ಸ್ಪಾಗೆ ಹೋಗಿ ಬರ್ತಿದ್ದ. ಇದೇನು ಹೆಸರು ಅಂತ ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ಇವನೊಂಥರ ಕ್ರಾಸ್ ಬ್ರೀಡ್ ಮುಸ್ಲಿಂ ಆಗಿದ್ದು ಅರ್ಧ ಹಿಂದೂ ಅರ್ಧ ಮುಸ್ಲಿಂನಂತೆ ಬದುಕ್ತಿದ್ದ. ಅಲ್ಲಿ ಜನರಲ್ ಸ್ಪಾ ಇದ್ರೂ ಕೂಡ ಸ್ಪೆಷಲ್ ಸ್ಪಾ ಫೆಸಿಲಿಟಿ ಕೂಡ ಇತ್ತು. ಆ ಸ್ಪೆಷಲ್ ಫೆಸಿಲಿಟಿ ಏನು ಅಂತ ಬಾಯಿ ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಒಂದು ಸಲ ಈ ಸ್ಪಾಗೆ ಹೋಗಿ ಮಸಾಜ್ ಮಾಡಿಸಿಕೊಂಡ್ರೆ ಐದು ಸಾವಿರ ಕಟ್ಟಬೇಕಾಗುತ್ತೆ. ವಾಸ್ತವವಾಗಿ ಇಷ್ಟು ದುಬಾರಿಯಾದಂತಹ ಸ್ಪಾಗೆ ಇವನು ಬರಬಾರ್ದು, ಯಾಕಂದ್ರೆ ಇವನೊಬ್ಬ ಕ್ಯಾಬ್ ಡ್ರೈವರ್ ಆಗಿದ್ದ. ತಿಂಗಳು ಪೂರ್ತಿ ದುಡಿದ್ರು ನಾಲ್ಕು ಗಂಟೆ ಮಸಾಜ್ಗೆ ಐದು ಸಾವಿರ ಖರ್ಚು ಮಾಡ್ತಿದ್ದ. ಅಲ್ಲಿ ಮಾಡೋ ಸ್ಪೆಷಲ್ ಸ್ಪಾ ಇವನಿಗೆ ಕಿಕ್ಕೇರಿಸ್ತಿತ್ತು. ನಾಲ್ಕು ಗಂಟೆಗಳ ಕಾಲ ಸ್ವರ್ಗಕ್ಕೆ ಹೋಗಿ ಬರುವಂತಾಗ್ತಿತ್ತು. ಚೀಪ್ ಆಗಿರೋ ಸ್ಪಾಗಳಿಗೆ ಹೋಗ್ತಾ ಹೆಣ್ಣು ಮಕ್ಕಳ ಕೈಯಲ್ಲಿ ಮಸಾಜ್ ಮಾಡಿಸಿಕೊಂಡು ಬರ್ತಿದ್ದ. ಅದೇ ರೀತಿ ಬೆಂಗಳೂರಿನ ಒಂದು ಸ್ಪಾಗೆ ಹೋದವನು ಅಲ್ಲಿ ಫರೀದಾ ಅನ್ನೋ ಮಹಿಳೆಯನ್ನ ಪರಿಚಯ ಮಾಡ್ಕೊಂಡಿದ್ದ. ಇವಳು ನೋಡೋದಕ್ಕೆ ಚೆನ್ನಾಗಿದ್ಲು. ಮಸಾಜ್ ಸೆಂಟರ್ಗೆ ಬರ್ತಿದ್ದ ಸಾಕಷ್ಟು ಕಸ್ಟಮರ್ಗಳು ಇವಳ ಕೈಯಲ್ಲೇ ಮಸಾಜ್ ಮಾಡಿಸಿಕೊಳ್ಳೋಕೆ ಮುಗಿ ಬೀಳ್ತಿದ್ರು. ಇವನ ಅದೃಷ್ಟವೋ ದುರಾದೃಷ್ಟವೋ, ಒಂದು ದಿನ ಇವನಿಗೆ ಮಸಾಜ್ ಮಾಡುವಾಗ್ಲೇ ಫರೀದಾ ಜೊತೆ ಮಾತಿಗಿಳಿದಿದ್ದ. ನೀವು ನೋಡೋಕೆ ಚೆನ್ನಾಗಿದ್ದೀರಾ ಅಂತ ಮಾತು ಶುರು ಮಾಡಿದ್ದ. ನೀವು ಮಾಡೋ ಮಸಾಜ್ ನನಗೆ ತುಂಬಾ ಇಷ್ಟ ಅಂತ ಫೋನ್ ನಂಬರ್ನ ಬದಲಾಯಿಸಿಕೊಳ್ಳೋ ಹಂತದವರೆಗೂ ಬಂದಿದ್ದ. ಅಂದಿನಿಂದ ಇವಳಿಗೆ ಮೆಸೇಜ್ ಮಾಡೋಕೆ ಶುರು ಮಾಡಿದ್ದ. ಫರೀದಾ ಕೆಲಸದಲ್ಲಿದ್ರೆ ರಿಪ್ಲೈ ಮಾಡ್ತಿರ್ಲಿಲ್ಲ. ಇದನ್ನ ಬಿಟ್ರೆ ಉಳಿದ ಎಲ್ಲಾ ಟೈಮಲ್ಲೂ ಇವನ ಮೆಸೇಜ್ ಹಾಗೂ ಕಾಲ್ಗೆ ರಿಪ್ಲೈ ಮಾಡ್ತಿದ್ಲು. ಹೀಗೆ ತಿಂಗಳಿಗೆ ಒಂದು ಸಲ ಮಸಾಜ್ ಸೆಂಟರ್ಗೆ ಹೋಗ್ತಿದ್ದವನು ಫರೀದಾಗೋಸ್ಕರ ರೆಗ್ಯುಲರ್ ಆಗಿ ಸ್ಪಾಗೆ ಬರೋಕೆ ಶುರು ಮಾಡಿದ್ದ. ಇದೇ ಕ್ರಮದಲ್ಲೇ ಇವರಿಬ್ರು ತುಂಬಾನೇ ಹತ್ತಿರವಾಗಿದ್ರು. ಅದು ಪ್ರೀತಿಗೆ ಕನ್ವರ್ಟ್ ಆಗಿ ಇಬ್ರು ಪ್ರೇಮದ ಬಲೆಗೆ ಬಿದ್ದು ಕಾಮದಲ್ಲಿ ಮುಳುಗಿ ತೇಲ್ತಿದ್ರು. ಮೊದಲಿಗೆ ಫರೀದಾ ಹತ್ರ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಗಿರೀಶ ಹೇಳಿದ್ದ. ಇವನಿಗಿನ್ನೂ ಮದುವೆಯಾಗಿರ್ಲಿಲ್ಲ. ಆದ್ರೆ ಅವಳು ಮಾತ್ರ ಪ್ರಾಮಾಣಿಕವಾಗಿ ನನಗೆ ಈಗಾಗಲೇ ಮದುವೆಯಾಗಿದೆ, ಒಬ್ಳು ಮಗಳು ಸಹ ಇದ್ದಾಳೆ, ಯು ಪಿಯಿಂದ ಬಂದು ಇಲ್ಲಿ ರಹಸ್ಯವಾಗಿ ಜೀವನ ನಡೆಸ್ತಾ ಇದ್ದೀವಿ ಅಂತ ನಿಜವನ್ನೇ ಒಪ್ಕೊಂಡಿದ್ಲು. ಅಲ್ಲದೆ ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಬಂಧುಗಳಿಗೆ ನಾನು ಮಾಡೋ ಕೆಲಸ ಗೊತ್ತಿಲ್ಲ. ನನ್ನ ಮಗಳ ಭವಿಷ್ಯಕ್ಕಾಗಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ನನಗೆ ಒಳ್ಳೆ ಸಂಬಳ ಬರುತ್ತೆ, ತಿಂಗಳಿಗೆ ಒಂದು ಲಕ್ಷದವರೆಗೂ ದುಡಿತೀನಿ ಅಂದವಳು ನನಗೂ ನೀನಂದ್ರೆ ಇಷ್ಟ ಅಂತ ಅಂದಿದ್ಲು. ಆದ್ರೆ ಒಂದು ಸಲ ಜೀವನದಲ್ಲಿ ಎಡವಿದ್ದವಳು ಮತ್ತೊಬ್ಬ ಗಂಡಸನ್ನ ಮತ್ತೆ ತನ್ನ ಜೀವನಕ್ಕೆ ಬಿಟ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ನನಗೆ ನನ್ನ ಮಗಳೇ ಮುಖ್ಯ, ಸದ್ಯಕ್ಕೆ ಮದುವೆ ಬಗ್ಗೆ ಈಗ ಏನೂ ಹೇಳೋದಿಲ್ಲ ಅಂದವಳು ಇವನ ಜೊತೆ ಎಂಜಾಯ್ ಮಾಡೋಕೆ ಮಾತ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಬಳಿಕ ಜೋಡಿ ಜೀವಗಳಾಗಿ ಹೋಗಿದ್ದ ಇವರು ಹೋಟೆಲ್ ಲಾಡ್ಜ್ ಅಂತೆಲ್ಲ ಸಿಕ್ಕ ಸಿಕ್ಕ ಕಡೆ ಓಡಾಡ್ತಾ ಜೀವನವನ್ನ ಎಂಜಾಯ್ ಮಾಡ್ತಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇವರ ಪ್ರೀತಿ ಶುರುವಾಗಿತ್ತು. ದಿನ ಕಳೆದಂತೆಲ್ಲ ಫರೀದಾ ಮೇಲೆ ಗಿರೀಶ ಹುಚ್ಚು ಪ್ರೀತಿಯನ್ನ ಬೆಳೆಸಿಕೊಂಡಿದ್ದ.
ಆಗಾಗ ಮನೆಗೆ ಕರ್ಕೊಂಡು ಹೋಗ್ತಿದ್ದ ಫರೀದಾ ತನ್ನ ಮಗಳಿಗೂ ಇವನನ್ನ ಪರಿಚಯಿಸಿದ್ಲು. ಇದರಿಂದ ಇವನು ಇವರಿಗೆ ಫ್ಯಾಮಿಲಿ ಫ್ರೆಂಡ್ ಆಗಿ ಬದಲಾಗಿದ್ದ. ಅಲ್ಲದೆ ಫರೀದಾ ಮಗಳು ಕಾಲೇಜ್ಗೆ ಹೋಗ್ತಿದ್ದಂತೆ ಇಬ್ರು ಮನೆಯಲ್ಲೇ ಎಂಜಾಯ್ ಮಾಡೋಕೆ ಶುರು ಮಾಡಿದ್ರು. ಸಿನಿಮಾ, ಪಾರ್ಕ್, ಶಾಪಿಂಗ್ ಅಂತೆಲ್ಲ ಜೊತೆಲೆ ಮೂವರು ಸುತ್ತಾಡ್ತಿದ್ರು. ಆಗ್ಲೇ ಗಿರೀಶ ಮುಂಗೋಪಿ ಅಂತ ಫರೀದಾಗೆ ಗೊತ್ತಾಗಿತ್ತು. ಮೊದಲಿಗೆ ಇವನ ಒಳ್ಳೆತನ ನೋಡಿ ಇವನನ್ನ ಮದುವೆಯಾಗಬೇಕು ಅಂತ ಫರೀದಾ ಅನ್ಕೊಂಡಿದ್ಲು. ಇವನು ಸಹ ಫರೀದಾ ಮಗಳನ್ನ ಸ್ವಂತ ಮಗಳಂತೆ ನೋಡ್ಕೊಳ್ತಾ ಚೆನ್ನಾಗಿದ್ದ. ಮೊದಲಿಗೆ ತನ್ನ ಮಗಳನ್ನ ಅವನು ಎಲ್ಲಿ ಬೇರೆ ದೃಷ್ಟಿಯಿಂದ ನೋಡ್ತಾನೋ ಅಂತಾನೆ ಫರೀದಾ ಭಯಭೀತಳಾಗಿದ್ಲು. ಆದ್ರೆ ಗಿರೀಶ ಫರೀದಾ ಮಗಳನ್ನ ತನ್ನ ಸ್ವಂತ ಮಗಳಂತೆ ನೋಡ್ಕೊಳ್ತಿದ್ರಿಂದ ಇವನ ಮೇಲಿನ ಅಭಿಪ್ರಾಯ ಬದಲಾಗಿತ್ತು. ಇದರಿಂದ ಫರೀದಾ ಇವನಿಗೆ ಇನ್ನೂ ಹತ್ತಿರವಾಗಿದ್ಲು. ಆದ್ರೆ ಇವನ ಕೋಪ ಮಾತ್ರ ಅವಳಿಗೆ ಇಷ್ಟವಾಗ್ತಿರ್ಲಿಲ್ಲ. ಎರಡು ವರ್ಷಗಳ ಪ್ರೀತಿಯಲ್ಲಿ ಅವನು ಅದೆಷ್ಟೋ ಸಲ ಅವಳ ಮೇಲೆ ಬಾಯಿ ಮಾಡಿದ್ದ. ಅವಳು ತನ್ನ ಸ್ವಂತ ಅನ್ಕೊಂಡು ಗಂಡನ ಹಾಗೆ ಕಂಡೀಷನ್ಸ್ ಹಾಕ್ತಿದ್ದ. ಇದು ಫರೀದಾಗೆ ಇಷ್ಟವಾಗ್ತಿರ್ಲಿಲ್ಲ. ಇದರಿಂದ ಗಿರೀಶನನ್ನ ಮದುವೆಯಾಗದೆ ಬರೀ ಸುಖ ಕೊಟ್ಟು ಜೊತೆಲೆ ಇಟ್ಕೊಳ್ಳೋಣ ಅಂತ ರಿಲೇಶನ್ಶಿಪ್ನ ಮಾತ್ರ ಫರೀದಾ ಮುಂದುವರೆಸಿದ್ಲು. ಸ್ಪಾದಲ್ಲಿ ಕೆಲಸ ಮಾಡಬೇಡ ಅಂತ ಗಿರೀಶ ಫರೀದಾಗೆ ಸದಾ ಹೇಳ್ತಿದ್ದ. ಗಂಡಸರಿಗೆ ಮಸಾಜ್ ಮಾಡೋ ಕೆಲಸ ನಿನಗ್ಯಾಕೆ ಅಂತ ಯಾವಾಗ್ಲೂ ಹೇಳ್ತಿದ್ದ. ಆದ್ರೆ ಫರೀದಾ ಕೆಲಸ ಬಿಡೋಕೆ ರೆಡಿ ಇರ್ಲಿಲ್ಲ. ಮಗಳಿಗೆ ಒಳ್ಳೆ ಭವಿಷ್ಯ ಕೊಡಬೇಕು ಅಂತ ನಾನು ಬಯಸ್ತೀನಿ. ನಾನು ಬೇರೆ ಯಾವುದೇ ಕೆಲಸ ಮಾಡಿದ್ರೂ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಸಂಪಾದನೆ ಮಾಡೋಕೆ ಆಗೋದಿಲ್ಲ. ಆದ್ರೆ ಇಲ್ಲಿ ಸುಲಭವಾಗಿ ಒಂದು ಲಕ್ಷದವರೆಗೂ ದುಡಿತಾ ಇದ್ದೀನಿ. ನಾನು ಮಸಾಜ್ ಅಷ್ಟೇ ಮಾಡ್ತಾ ಇರೋದು, ಬೇರೆ ಯಾವುದೇ ತಪ್ಪು ಕೆಲಸಗಳನ್ನ ಮಾಡ್ತಿಲ್ಲ. ಕೆಲವೊಂದು ಸಲ ಕಾಮವನ್ನೇ ತುಂಬಿಕೊಂಡು ಕಸ್ಟಮರ್ಗಳು ಬರ್ತಾರೆ, ಆದ್ರೂ ಸಹ ನಾನು ನನ್ನ ಲಿಮಿಟ್ನ ಮೀರಿಲ್ಲ ಅಂತ ವಾದ ಮಾಡ್ತಿದ್ಲು. ಇದರ ನಡುವೆ ದಿನಗಳು ಕಳೆದಂತೆಲ್ಲ ಇವರಿಬ್ರು ಊರೂರು ಸುತ್ತಾಡ್ತಾ ಅಲ್ಲಲ್ಲಿ ಶೃಂಗಾರ ಸಮರವನ್ನು ಸಾರ್ತಾ ಜೀವನವನ್ನ ಎಂಜಾಯ್ ಮಾಡ್ತಿದ್ರು. ಆದ್ರೂ ಗ್ಯಾಪ್ ಸಿಕ್ಕಾಗ್ಲೆಲ್ಲ ನನ್ನ ಮದುವೆಯಾಗು ಅಂತ ಗಿರೀಶ ಫರೀದಾನ ಇನ್ನಿಲ್ಲದಂತೆ ಪೀಡಿಸ್ತಿದ್ದ. ಅವನು ಎಷ್ಟೇ ಹೇಳಿದ್ರು ಫರೀದಾ ಮಾತ್ರ ಮದುವೆಗೆ ಒಪ್ತಾ ಇರ್ಲಿಲ್ಲ. ಮೊದಲೇ ಮುಂಗೋಪಿ, ಅಲ್ಲದೆ ಅವನ ಹತ್ರ ಆಸ್ತಿ ಅಂತಸ್ತು ಅಂತ ಏನೂ ಇರ್ಲಿಲ್ಲ. ದುಡಿಮೆ ಕೂಡ ಅಷ್ಟಕ್ಕಷ್ಟೇ ಅಂತಿದ್ದು ಬರೋ ಹಣವನ್ನೆಲ್ಲ ಸ್ಪಾಗೆ ಖರ್ಚು ಮಾಡ್ತಿದ್ದ. ಜೀವನದಲ್ಲಿ ಗೊತ್ತು ಗುರಿ ಇಲ್ಲದವನನ್ನ ಮದುವೆಯಾಗಿ ಏನು ಪ್ರಯೋಜನ ಅಂತ ಫರೀದಾ ಯೋಚಿಸಿದ್ಲು. ಆಗ್ಲೇ ನನ್ನ ಮಗಳಿಗೆ ಮದುವೆಯಾಗೋವರೆಗೂ ನಾನು ಬೇರೆ ಮದುವೆ ಆಗಲ್ಲ ಅಂತ ಗಿರೀಶನಿಗೆ ಮುಖದ ಮೇಲೆ ಹೊಡೆದಂತೆ ಹೇಳಿದ್ಲು. ಇಲ್ಲಿಗೆ ಸುಮ್ಮನಾಗದ ಗಿರೀಶ ನನ್ನ ಮದುವೆಯಾಗಲೇಬೇಕು ಅಂತ ಕೂತಿದ್ದ. ಫರೀದಾ ಮಗಳಿಗೂ ಗಿರೀಶ ಅಂದ್ರೆ ಇಷ್ಟವಿತ್ತು. ಇವನನ್ನ ಅಂಕಲ್ ಅಂತ ಕರೀತಿದ್ಲು. ತನ್ನ ತಾಯಿ ಬಗ್ಗೆ ಅವಳಿಗೂ ಗೊತ್ತಿತ್ತು. ಕೆಲವೊಂದು ಸಲ ಮಗಳ ಮುಂದೆನೆ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಳ್ತಿದ್ದವರು ಒಳಗೆ ಎಂಜಾಯ್ ಮಾಡ್ತಿದ್ರೆ ಮಗಳು ಹೊರಗೆ ಇವಳ ಸರಸದ ಸೌಂಡ್ನ ಕೇಳಿ ಸುಮ್ಮನಾಗ್ತಿದ್ಲು. ಹೀಗೆ ಫರೀದಾ ಹಾಗೂ ಗಿರೀಶನ ಶೃಂಗಾರ ಯುದ್ಧಕ್ಕೆ ಇವಳ ಮಗಳು ಕೂಡ ಸಾಕ್ಷಿಯಾಗ್ತಿದ್ಲು. ಹೀಗಾಗಿನೇ ಗಿರೀಶ ಫರೀದಾ ಮಗಳ ಕಡೆಯಿಂದಲೂ ತನ್ನನ್ನ ಮದುವೆಯಾಗುವಂತೆ ಹೇಳಿಸಿದ್ದ. ಆದ್ರೂ ಅವಳು ಮದುವೆಯಾಗೋಕೆ ರೆಡಿ ಇರ್ಲಿಲ್ಲ. ಪ್ರತಿಯೊಂದು ಸಲ ಇವನ ಮಾತನ್ನ ನಿರಾಕರಿಸ್ತಲೇ ಬಂದಿದ್ಲು. ಇವಳನ್ನ ಮದುವೆಯಾಗು ಅಂತ ಇನ್ನಿಲ್ಲದಂತೆ ಪೀಡಿಸಿದವನು ಕೊನೆಗೆ ಇವಳ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಇದರಿಂದ ಅವಳು ನನ್ನ ಮದುವೆಯಾಗದಿದ್ರೆ ಕೊಲ್ಬೇಕು ಅಂತ ನಿರ್ಧರಿಸಿದ್ದ. ನನಗೆ ಸುಖ ಕೊಡೋ ಅವಳು ಮತ್ಯಾರಿಗೂ ಸುಖ ಕೊಡಬಾರದು ಅಂತ ನಿರ್ಧರಿಸಿದ್ದ. ಹೀಗಾಗಿ ಇವನು ಜೇಬಿನಲ್ಲಿ ಯಾವಾಗ್ಲೂ ಹರಿತವಾದ ಚಾಕುವನ್ನ ಇಟ್ಕೊಂಡು ಓಡಾಡೋಕೆ ಶುರು ಮಾಡಿದ್ದ.
ಕಳೆದ ವರ್ಷ ಮಾರ್ಚ್ ಮೂವತ್ತರಂದು ಗಿರೀಶ ತನ್ನ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳೋಕೆ ಮುಂದಾಗಿದ್ದ. ತನ್ನ ಪ್ರಿಯಕರನಿಗಾಗಿ ಫರೀದಾ ಕೂಡ ಕೆಲಸಕ್ಕೆ ಹೋಗದೆ ಮಗಳಿಗೂ ಕೂಡ ಕಾಲೇಜಿಗೆ ಲೀವ್ ಹಾಕಿಸಿದ್ಲು. ಬರ್ತ್ಡೇ ಪಾರ್ಟಿ ಮಾಡೋಕೆ ಜಯನಗರದ ಹೋಟೆಲ್ಗೆ ತನ್ನ ಲವರ್ ಫರೀದಾ ಮತ್ತು ಮಗಳನ್ನ ಕರೆಸಿ ಕೇಕ್ ಕಟ್ ಮಾಡಿದ್ದ. ಮೂರು ಜನ ಬಿರಿಯಾನಿ ತಿಂದು ಸಮಯ ಕಳೆದಿದ್ರು. ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಆಟೋ ಬುಕ್ ಮಾಡಿದ್ದ ಫರೀದಾ ಮಗಳನ್ನ ಮನೆಗೆ ಕಳಿಸಿದ್ಲು. ಅಲ್ಲೇ ಮದುವೆ ವಿಚಾರಕ್ಕೆ ಮತ್ತೆ ಇವರಿಬ್ಬರ ನಡುವೆ ಗಲಾಟೆ ಶುರುವಾಗಿತ್ತು. ಇದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು. ಇದೇ ಕೋಪದಿಂದ ತನ್ನ ಹತ್ರ ಇದ್ದ ಚಾಕುವಿನಿಂದ ಗಿರೀಶ ಫರೀದಾಗೆ ಇರಿದಿದ್ದ. ಹೀಗೆ ಮನಸ್ಸೋ ಇಚ್ಛೆ ಇರಿದವನು ಬಳಿಕ ಅಲ್ಲಿಂದ ಪರಾರಿಯಾಗಿದ್ದ. ಅವಳು ಗಟ್ಟಿಯಾಗಿ ಕಿರಿಚಿಕೊಂಡಾಗ ಸ್ಥಳೀಯರು ಇವಳ ಸಹಾಯಕ್ಕೆ ಬಂದಿದ್ರು. ರಕ್ತದ ಮಡುವಲ್ಲಿ ಬಿದ್ದು ಒದ್ದಾಡ್ತಿದ್ದವಳನ್ನು ನೋಡಿ ಎಲ್ಲರೂ ಶಾಕ್ ಆಗಿದ್ರು. ಸ್ಥಳಕ್ಕೆ ಪೊಲೀಸರು ಮತ್ತು ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಫರೀದಾ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಫರೀದಾ ಹ್ಯಾಂಡ್ ಬ್ಯಾಗ್ನಲ್ಲಿ ಅವಳ ಫೋನ್ ಗಮನಿಸಿದ ಪೊಲೀಸರು ಅದನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಶುರು ಮಾಡಿದ್ರು. ಬೆಂಗಳೂರಿನಲ್ಲಿ ಮಗಳು ಹೊರತುಪಡಿಸಿ ಇವಳಿಗೆ ಬೇರೆ ಯಾರು ಬಂಧುಗಳು ಇರಲಿಲ್ಲ. ಅತ್ತ ಗಿರೀಶ ಜಯನಗರ ಪೊಲೀಸರ ಮುಂದೆ ಕೊಲೆ ಮಾಡಿದ್ದಾಗಿ ಶರಣಾಗಿದ್ದ. ಇದರಿಂದ ಪೊಲೀಸರಿಗೆ ಆರೋಪಿಯನ್ನು ಹುಡುಕುವ ಕಷ್ಟ ತಪ್ಪಿದ್ದಲ್ಲದೆ ಕೊಲೆ ಕೇಸ್ನ ಅವನೇ ಒಪ್ಪಿಕೊಂಡಿದ್ರಿಂದ ಅರ್ಧ ಪ್ರಕರಣ ಒಂದೇ ದಿನದಲ್ಲಿ ಸಾಲ್ವ್ ಆಗಿತ್ತು. ಗಿರೀಶ ಅಲಿಯಾಸ್ ರೆಹಾನ್ ಅಹಮದ್ ಚಿಕ್ಕ ವಯಸ್ಸಿನಿಂದಲೂ ಮುಸ್ಲಿಂ ಸ್ಕೂಲಲ್ಲೇ ಓದಿದ್ದ. ಇದರಿಂದ ಚಿಕ್ಕ ವಯಸ್ಸಿನಿಂದಲೇ ಮುಸ್ಲಿಂ ಧರ್ಮದ ಹುಚ್ಚು ಬೆಳೆಸಿಕೊಂಡಿದ್ದ. ಅಲ್ಲಿನ ಕೆಲವು ಗಡ್ಡಧಾರಿಗಳು ಇವನಿಗೆ ಬ್ರೈನ್ ವಾಶ್ ಮಾಡಿದ್ರಿಂದ ವಿಗ್ರಹ ಪೂಜೆ ಹಾಗೂ ದೈವಾರಾಧನೆಯನ್ನು ವಿರೋಧಿಸೋಕೆ ಶುರು ಮಾಡಿದ್ದ. ಇಪ್ಪತ್ತೆರಡು ವರ್ಷಕ್ಕೆ ಕಾಲಿಡ್ತಿದ್ದಂತೆ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿದ್ದ. ಇದರಿಂದ ಗಿರೀಶನ ಹೆಸರು ರೆಹಾನ್ ಅಹಮದ್ ಆಗಿ ಬದಲಾಗಿತ್ತು. ಅದೇ ಇವನ ಜೀವನವನ್ನು ಸಹ ನಾಶ ಮಾಡಿತ್ತು. ಜೊತೆಗೆ ಇವನ ತಂಗಿಯ ಜೀವನವನ್ನು ಹಾಳು ಮಾಡಿತ್ತು. ಇವನು ಮಾಡಿದ ಕೆಲಸಕ್ಕೆ ಅವನ ತಂಗಿಯನ್ನ ಮದುವೆಯಾಗೋಕೆ ಯಾರೂ ಮುಂದೆ ಬಂದಿರಲಿಲ್ಲ. ಹತ್ತಿರದ ಕುಟುಂಬದವರು ಸಹ ಅವಳನ್ನ ಮದುವೆಯಾಗೋಕೆ ರೆಡಿ ಇರಲಿಲ್ಲ. ಅವರು ಹಿಂದೂವಾಗಿದ್ರೂ ಸಹ ಅವನು ಮತಾಂತರವಾಗಿ ತಂಗಿಯ ಜೀವನವನ್ನೇ ಹಾಳು ಮಾಡಿದ್ದ. ಮನೆಯಲ್ಲಿದ್ದ ದೇವರ ಫೋಟೋಗಳನ್ನು ತೆಗೆದು ಎಲ್ಲೆಲ್ಲೂ ಮುಸ್ಲಿಂ ಬರಹಗಳನ್ನೇ ತುಂಬಿಸಿದ್ದ. ಇವನಿಂದ ಮನೆಯ ವಾತಾವರಣ ಸ್ಮಶಾನದಂತೆ ಬದಲಾಗಿ ಹೋಗಿತ್ತು. ಇವನ ತಂದೆ ತಾಯಿ ಎಷ್ಟೇ ಹೇಳಿದ್ರು ಅವರ ಮಾತನ್ನ ಕೇಳದೆ ಹೋಗಿದ್ದ. ಅವರು ತಂಗಿ ಮದುವೆ ಆಗೋವರೆಗೂ ಇದ್ದು ಆಮೇಲೆ ನಿನ್ನಿಷ್ಟದಂತೆ ಇರು ಅಂದ್ರು ಕೇಳದೆ ಹೋಗಿದ್ದ. ಮನೆ ಮಾರಿ ಇವನಿಗೆ ಮದುವೆ ಮಾಡಬೇಕು ಅಂತ ಇವನ ತಂದೆ ತಾಯಿ ಅನ್ಕೊಂಡಿದ್ರು. ಆದ್ರೆ ಅತ್ತ ಮುಸ್ಲಿಮರು ಇವನೊಬ್ಬ ಕ್ರಾಸ್ ಬ್ರೀಡ್ ಅಂತ ಗೊತ್ತಾಗಿ ಇವನಿಗೆ ಯಾರೊಬ್ಬರು ಹೆಣ್ಣು ಕೊಡೋಕೆ ಮುಂದೆ ಬರ್ತಿರ್ಲಿಲ್ಲ. ಇನ್ನು ಹಿಂದೂಗಳಂತೂ ಇವರನ್ನ ಮನೆ ಒಳಗೂ ಸೇರಿಸ್ತಿರ್ಲಿಲ್ಲ. ಇವನ ಕುಟುಂಬಸ್ಥರೇ ಇವರನ್ನ ಯಾವುದೇ ಕಾರ್ಯಕ್ರಮಗಳಿಗೂ ಕರೆಯುತ್ತಿರ್ಲಿಲ್ಲ. ನನ್ನೊಬ್ಬನ ಕಾರಣದಿಂದ ತಂಗಿಯ ಜೀವನ ಹಾಳಾಯ್ತು ಅಂತ ಕೊನೆಗೆ ಇವನಿಗೆ ಅರಿವಾಗಿತ್ತು. ಇದರಿಂದ ನಾನು ತಪ್ಪು ಮಾಡಿದ್ದೀನಿ ಅಂತ ತಿಳಿದು ಮತ್ತೆ ಹಿಂದೂ ಧರ್ಮಕ್ಕೆ ಮತಾಂತರವಾಗಿದ್ದ. ಆಗ ಮತ್ತೆ ಇವನ ಹೆಸರು ಗಿರೀಶನಾಗಿ ಬದಲಾಗಿತ್ತು. ಹೀಗೆ ಮೂವತ್ತೈದು ವರ್ಷಕ್ಕೆಲ್ಲ ಇವನು ಕ್ರಾಸ್ ಬ್ರೀಡ್ ಆಗಿ ಹೋಗಿದ್ದ. ಮೂವತ್ಮೂರು ವರ್ಷವಾದ್ರೂ ಇವನಿಗೆ ಮದುವೆಯಾಗಿರ್ಲಿಲ್ಲ. ಕಾರು ಡ್ರೈವಿಂಗ್ ಮಾಡ್ಕೊಂಡು ಜೀವನ ನಡೆಸ್ತಿದ್ದವನು ಸ್ಪಾಗೆ ಹೋಗೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದ. ಅಲ್ಲಿ ಯಾರಾದ್ರೂ ಶೃಂಗಾರ ಮಾಡೋಕೆ ಒಪ್ಕೊಂಡ್ರೆ ದುಡ್ಡು ಕೊಟ್ಟು ಅವರ ಜೊತೆ ಎಂಜಾಯ್ ಮಾಡ್ತಿದ್ದ.
ಅದೇ ಕ್ರಮದಲ್ಲಿ ನಲವತ್ತು ವರ್ಷದ ಫರೀದಾ ಕೂಡ ಇವನಿಗೆ ಪರಿಚಯವಾಗಿದ್ಲು. ಆ ಪರಿಚಯವೇ ಅವಳ ಜೀವನವನ್ನು ನಾಶ ಮಾಡ್ತು. ಇವನ ಸಹವಾಸ ಮಾಡಿದ ತಪ್ಪಿಗೆ ಫರೀದಾ ಇಹಲೋಕವನ್ನು ತ್ಯಜಿಸಿದ್ರೆ ಮಗಳು ತಂದೆ ತಾಯಿ ಇಬ್ಬರನ್ನು ಕಳ್ಕೊಂಡು ಅನಾಥಳಾದ್ಲು. ಕೊನೆಗೆ ಫರೀದಾ ಮೃತದೇಹವನ್ನ ತಮ್ಮ ಊರಿಗೆ ತಗೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನಲ್ನ ವಿಸಿಟ್ ಮಾಡಿ.